ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ? ಎಲ್ಲರಿಗೂ ನಮಸ್ಕಾರ. ಯಾರಿಗೂ ಫಸ್ಟು ದಯವಿಟ್ಟು ಎಲ್ಲರನ್ನ ಕ್ಷಮಿಸ್ಬಿಡಿ. ಯಾಕಂದರೆ ಇಷ್ಟು ದಿನ ಆದರೂ ನಿಮಗೆ ಒಂದು ವೀಡಿಯೋ ಮಾಡಿಲ್ಲ, ನಾನು ಒಂದು ವೀಡಿಯೋ ಹಾಕಿಲ್ಲ. ಯಾರು ಬೇಜಾರು ಮಾಡ್ಕೋಬೇಡಿ. ತುಂಬ ಒಂದು 10 ದಿನ ರಜೆ ಕೇಳ್ಕೊಂಡು ಊರಿಗೆ ಹೋಗ್ಬಿಟ್ಟಿದ್ದೆ. ಯಾಕೆಂದರೆ ಸ್ವಲ್ಪ ಮನೇಲಿ ಪ್ರಾಬ್ಲಮ್ ಇತ್ತು. ಮತ್ತು ಫೋನ್ ಬೇರೆ ಬಿದ್ದು ಡಿಸ್ಪ್ಲೇ ಹೋಗ್ಬಿಟ್ಟಿತ್ತು. ಅದೊಂದು ದೊಡ್ಡ ರಾಮಾಯಣ ಏನೇನೋ ಆಗ್ಬಿಟ್ಟಿತ್ತು. ಹಂಗೆ ಆ ಕಾರಣದಿಂದ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ, ಆಯಿತಾ? ಕ್ಷಮಿಸ್ಬಿಡಿ. ತುಂಬ ದಿನಗಳಾಗಿದ್ಮೇಲೆ ಊರಿಗೆ ಹೋಗಿದ್ದೆ, ಆಮೇಲೆ ಕ್ಯಾಂಪಿಗೆ ಹೋಗಿದ್ದೆ. ತುಂಬ ಆನೆಗಳನ್ನ ನೋಡಿದೆ, ತುಂಬ ಜನರು ಗುರುತು ಕಂಡು ಹಿಡಿದ್ರು. ಭಾರಿ ಖುಷಿಯಾಯಿತು. ಎಲ್ಲ ನಿಮ್ಮಿಂದ ಒಂದು ನಿಮ್ಮ ಸಪೋರ್ಟಿಂದ ಈ ಒಂದು ಮುಖಕ್ಕೆ ಒಂದು 4 ಜನ ಕಂಡು ಹಿಡಿದುಬಿಟ್ಟು ಮಾತಾಡ್ತಾವ್ರೆ. ಇಲ್ಲ ಅಂದರೆ ಇಲ್ಲ, ಇವ್ನು ಯಾವನಂತ ಗೊತ್ತಿಲ್ಲ ಅಂತ ಹೇಳ್ಬಿಡೋರು. ಭಾರಿ ಖುಷಿಯಾಯಿತು. ಮತ್ತು ಸ್ವಲ್ಪ ಆನೆಗಳ ಬಗ್ಗೆ ವೀಡಿಯೋ ಮಾಡಿದ್ದೀನಿ. ಆನೆಗಳ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀನಿ. ಇನ್ನು ತುಂಬ ಮಾಡೋಕ್ಕೆ ಹೋಗಿಲ್ಲ, ಏನಕ್ಕಾದರೆ ತುಂಬ ಒಂದು ನಮ್ಮ ಕರಡಿ ವಿಡಿಯೋ ಹಾಕಿದ್ಯಲ್ವ, ನಮ್ಮ ಅಭಿಮನ್ಯು ಹಿಡ್ದಿದ್ದು. ಆವಾಗ ಆ ವಿಡಿಯೋ ಹಾಕಿದ ಮೇಲೇ ತುಂಬ ಜನ ನಮ್ಮ ಆನೆಯವರು ಹೇಳ್ತಾ ಇದ್ರಂತೆ, ಏನೋ ಇವನೇ ಭಾರಿ ದೊಡ್ಡದಾಗಿ ಹೋಗಿ ಇವನೇ ಭಾರಿ ಆನೆ ಹಿಡ್ದವನ ಥರ ಮಾತಾಡ್ತವನೆ, ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಿದ್ರಂತೆ. ಬೇಜಾರಿಲ್ಲ, ನಮ್ಮವರೇ ತಾನೇ ನನಗೆ ಹೇಳೋದು, ಬೇಜಾರಿಲ್ಲ. ಯಾವ ವಿಡಿಯೋ ಹಾಕಿದ್ರು ಹೇಳ್ತಾ ಇದ್ರಂತೆ, ಅವನಿಂದ ಹಂಗೆ ಆಯ್ತಿದೆ ಹಿಂಗೆ ಆಯ್ತಿದೆ, ಅವನು ವೀಡಿಯೋ ಮಾಡಿ ಹಾಕ್ತವನೇ ಹಂಗೆ ಹಿಂಗೆ ಅಂತ. ನಾನು ಒಬ್ಬನೇ ವೀಡಿಯೋ ಮಾಡ್ತಾ ಇದ್ದರೆ ಏನೋ ಹೇಳ್ಬೋದಿತ್ತು. ಎಲ್ಲರೂ ವೀಡಿಯೋ ಮಾಡಿ ಹಾಕಿದ ಮೇಲೇ ನಾನು ಆಮೇಲೆ ವೀಡಿಯೋ ಮಾಡಿರೋದು. ಅವರೆಲ್ಲ ಹಾಕಿದ ಮೇಲೆ ನಾನು ವೀಡಿಯೋ ಮಾಡಿ ಹಾಕಿರೋದು. ನನಗೆ ಇನ್ನೊಂದು, ನನಗೆ ಈ ಎಲ್ಲೋ ಒಂದು ಆನೆ ಹಿಡಿಯೋಕ್ಕೆ ಹೋಗಲಿ, ಯಾವುದೇ ಒಂದು ಕೆಲಸ ಅದಾಗಲಿ ಒಂದು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡ್ರು, ಯಾರಾದರೂ ಒಂದು ವೀಡಿಯೋ ಕೊಡಿ ಏನಾದರೂ ಹೇಳಿ ಅಂತ ಹೇಳಿದ್ರು ನಮ್ಮವ್ರು ಯಾರು ನನಗೆ ಹೇಳಲ್ಲ, ಯಾರು ಸಪೋರ್ಟ್ ಮಾಡಲ್ಲ. ನಾನೇ ಅವ್ರು ಇವರು ಹತ್ರ ಎಲ್ಲ ಕೇಳಿ ಮಾಡಿ ಅವ್ರನ್ನ ವೀಡಿಯೋ ಹಾಕಿ ಒಂದು ಫೋಟೋ ಕೊಡಿ ಅಂತ ಬೇರೆ ನಮ್ಮ ಆನೆದಲ್ಲ, ಇನ್ನು ನಮ್ಮ ಅಭಿಮನ್ಯದ ಆ ಥರ ಆನೆಗಳ ಬಗ್ಗೆನೇ ಹೇಳಬೇಕು, ಒಂದು ಫೋಟೋ ಕಳಿಸಿ ಒಂದು ಇದು ಮಾಡಿ ಅಂತ ಹೇಳಿದ್ರೆ ಯಾರು ಕಳಿಸಲ್ಲ, ಸಪೋರ್ಟ್ ಮಾಡಲ್ಲ. ಆದರೂ ಹೆಂಗೆಂಗೋ ಯಾರ ಕೈಯಲ್ಲಿ ಇಸ್ಕೊಂಡು ನಾನು ವೀಡಿಯೋ ಮಾಡಿ ಹಾಕ್ತಾ ಇರೋದು. ನಾನೇ ಹೋಗಿ ಅಲ್ಲಿ ವೀಡಿಯೋ ಮಾಡಿ ಹಾಕ್ತಾಯಿಲ್ಲ, ಆಯಿತಾ? ಮತ್ತು ನಾನೇ ಹಿಡಿಯೋಕ್ಕೇನು ಹೋಗ್ತಾಯಿಲ್ಲ, ಅದು ಗೊತ್ತಿರೋ ವಿಷಯ. ಆ ಥರ ಎಲ್ಲ ಹೇಳ್ಬಾರ್ದಿತ್ತು, ಬೇಜಾರಾಯಿತು. ಬೇರೆಯವ್ರು ಹೇಳಿದರೆ ನಾನು ಬೇಜಾರು ಮಾಡ್ತಾಯಿದ್ದಿಲ್ಲ. ಆದರೆ ನಮ್ಮ ಆನೆಯವರೇ ನನಗೆ ಹೇಳಿದ್ರು, ಓ ಇವನೇ ದೊಡ್ಡದಾಗಿ ಬಂದ್ಬಿಟ್ಟು ಆನೆ ವೀಡಿಯೋ, ಆನೆ ಹಂಗೆ ಆಯಿತು ಹಿಂಗೆ ಆಯಿತು ಅದಾಯಿತು ಇದಾಯ್ತು ಅಂತ ಹೇಳ್ತವನೆ, ಇವನೇ ಬಂದು ಏನು ಹಿಡ್ದವನ ಥರ ಮಾತಾಡ್ತವನೆ ಹಂಗೆ ಹಿಂಗೆ ಅಂತ ಹೇಳಿದ್ರಂತೆ. ಪರವಾಗಿಲ್ಲ, ಇದ್ದಿದ್ದೇ ಅದೆಲ್ಲ ಅಲ್ವಾ. ನಾನು ಅದೇ ಹೇಳೋದು, ನಾನು ಒಬ್ಬ ಬಡವ, ನಾನೊಬ್ಬ ಒಂದು ಆದಿವಾಸಿ, ಯಾರು ಎಲ್ಲರಿಗೂ ಗೊತ್ತು. ನಾನೊಬ್ಬ ಜೇನು ಕುರುಬ, ನಾನು ಆದಿವಾಸಿ, ನಮ್ಮ ಒಬ್ಬ ಬಡವ. ನಾನು ಒಬ್ಬ ಬಡವ ಮಾಡಿದ್ದಕ್ಕೆ 1000 ಜನ 1000 ಥರ ಮಾತಾಡ್ತಿದ್ದಾರೆ. ಗೊತ್ತಲ್ಲ ನಿಮಗೆ? ತುಂಬ ಜನ ಬಾಯಿಗೆ ಬಂದಂಗೆ ಹಂಗೆ ಅವ್ನು ಹಂಗೆ ಕಣೋ ಹಿಂಗೆ ಕಣೋ ಅಂತ ಮಾತಾಡೋ ತುಂಬ ಜನ ಇದ್ದಾರೆ ಅಲ್ವಾ. ಅವ್ರು ಮಾತಾಡೋರು ನನ್ನ ಬಗ್ಗೆ ಗೊತ್ತಿಲ್ಲ, ಅವ್ರಿಗೆ ಏನಿಲ್ಲ, ಅವರು ಮಾತಾಡ್ಬೋದು. ಆದರೆ ನಮ್ಮ ಜನನೇ, ಆದರೆ ನಮ್ಮ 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 ಆನೆಯವರೇ ನನ್ನ ಬಗ್ಗೆ ಈ ಥರ ಮಾತಾಡಿದ್ರೆ, ಈ ಥರ ಹೇಳಿದ್ರೆ ಹೆಂಗೆ? ನಮ್ಮವರೇ ನಮ್ಗೆ ಸಪೋರ್ಟ್ ಇಲ್ಲ ಅಂದರೆ ಬೇರೆಯವರೆಲ್ಲ ಇನ್ನೇನು ಹೇಳ್ತಾರೆ ಹೇಳಿ? ಬಾಯಿಗೆ ಬಂದಂಗೆ ಉಗಿಯತ್ತಾನೆ. ಅದೊಂದು ಸ್ವಲ್ಪ ಬೇಜಾರಾಗ್ಬಿಟ್ಟು ಯಾಕಪ್ಪ ಇದೆಲ್ಲ ನನಗೆ ಸುಮ್ಮನೆ ಅಂತ ಅನ್ಸ್ಬಿಟ್ಟಿತ್ತು ಒಂದು ಟೈಮಲ್ಲಿ. ಆಮೇಲೆ ಒಬ್ಬರನ್ನ ದೊಡ್ಡ ಒಂದೆರಡು ಸೀನಿಯರ್ ಮಾವುತರನ್ನ ಭೇಟಿ ಮಾಡಿದೆ. ಅವರ ಒಂದು ಮಾತಿನಿಂದ ಭಾರಿ ಖುಷಿಯಾಯಿತು, ಒಂದು ನಂಬಿಕೆ ಬಂತು. ತುಂಬ ಹೆಮ್ಮೆಯಾಗಿ ಮಾತಾಡಿದ್ರು. ನಮ್ಮ ಆನೆಯವರಲ್ಲಿ ಆನೆಯವನಾಗಿ ನೀನು ತುಂಬ ಚೆನ್ನಾಗಿ ನೀನು ಇಷ್ಟು ಒಂದು ಯೂಟ್ಯೂಬಲ್ಲಿ ಒಂದು ಹೆಸರು ಮಾಡಿದ್ಯಾ, ಹಂಗೆ ಹಿಂಗೆ ಅಂತ ತುಂಬ ಹೆಮ್ಮೆಯಾಗಿ ಮಾತಾಡಿದೆ. ಇಡೀ ಊರೇ ಮಾತಾಡಿದ್ರೆ ನನಗೆ ಬೇಜಾರಿಲ್ಲ, ಆದರೆ ಅವ್ರು ಮಾತಾಡಿದ ಒಂದು ಮಾತಲ್ಲಿ ಇಡೀ ಊರೇ ಮಾತಾಡ್ದಂಗೆ ಇತ್ತು ನನ್ನ ಬಗ್ಗೆ. ಖುಷಿ ಆಯಿತು. ಅದೆಲ್ಲ ನೀವು ಕೊಟ್ಟ ಒಂದು ಏನು ಹೇಳೋದು ಅದಕ್ಕೆ, ಏನು ನೀವು ಕೊಟ್ಟ ಒಂದು ಕಾಣಿಕೆನ ಅಂತ ಹೇಳ್ಬೋದು. ಏನೋ ಒಂದು ಅದು ಏನೋ ಒಂದು ಬಿಟ್ಟಾಕಿ, ಏನೋ ಒಂದು ಅದು ಹೇಳಿದ್ರೆ ಹೆಂಗೆ ಹೇಳೋದು ಗೊತ್ತಾಯ್ತಿಲ್ಲ. ಏನೋ ಒಂದು ನಿಮ್ಮಿಂದ ನನಗೆ ಒಂದು ದೇವ್ರು ಕೊಟ್ಟ ಒಂದು ವರ ಅಂತ ಇಟ್ಕೊಳ್ಳಿ. ಆ ಥರ ಒಂದು ನೀವು ನನ್ನ ಪಾಲಿಗೆ ದೇವ್ರ ಥರ ಬಂದು ನನ್ನ ಒಂದು ಇದು ಮಾಡಿದ್ರ ನನಗೆ ಅಂತಲ್ಲ, ಎಷ್ಟೋ ಜನ ಈಗ ನನ್ನ ಬಗ್ಗೆ ಕೆಟ್ಟದಾಗಿ ಕೆಟ್ಟದಾಗಿ ಯಾರು ಮಾತಾಡಲ್ಲ, ಹಂಗೆ ಹಿಂಗೆ ಅಂತ ಮಾತಾಡೋರು ಇದ್ದಾರೆ. ಆದರೆ ನನ್ನ ಬಗ್ಗೆ ಎಷ್ಟೇ ಮಾತಾಡಿದ್ರು ಅದನ್ನು ಅಷ್ಟೇ ಒಂದು ಒಳ್ಳೆ ರೀತಿಯಲ್ಲಿ ಮಾತಾಡೋರು ತುಂಬ ಜನ ಇದ್ದಾರೆ. ಅದು ಗೊತ್ತಾಯಿತು. ಹೋದಾಗ ಕ್ಯಾಂಪ್ಗೆ ಹೋದಾಗ ಗೊತ್ತಾಯಿತು. ನಾನು ಕೆಟ್ಟದಾಗಿ ಯಾರ ಪರನೂ ಮಾತಾಡ್ತಿಲ್ಲ, ಕೆಟ್ಟದಾಗಿ ಏನೂ ಮಾಡ್ತಾಯಿಲ್ಲ, ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನನ್ನ ಒಂದು ಇದು ಏನಂದರೆ, ಆನೆಗಳ ಮಾವುತರುಗಳ ಬಗ್ಗೆ ಮತ್ತು ಕಾಡಲ್ಲಿ ನಮ್ಮ ಆದಿವಾಸಿಗಳು ಅವ್ರ ಬಗ್ಗೆ ವೀಡಿಯೋ ಮಾಡಿ ಹಾಕಬೇಕು ಅಂತಲೇ ನಾನು ಅಂದ್ಕೊಂಡಿರೋದು ವೀಡಿಯೋದಲ್ಲಿ, ಯೂಟ್ಯೂಬ್ ಚಾನಲಲ್ಲಿ. ಏನಕ್ಕಂದರೆ ಎಲ್ಲರ ಬಗ್ಗೆ ಎಲ್ಲರಿಗೂ ಗೊತ್ತು, ಆದರೆ ನಮ್ಮ ಕಾಡಲ್ಲಿ ಜೀವನ ಮಾಡೋ ನಮ್ಮ ಆದಿವಾಸಿಗಳು ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಅವರು ಯಾವ ಥರ ಬದುಕ್ತಾ ಇದ್ದಾರೆ ಅಂತ. ಇವಾಗ ನೋಡಿ ಮಳೆ ಬೇರೆ ಬರ್ತಾಯಿದೆ, ಸೌಂಡ್ ನಿಮ್ಗೆ ಕೇಳಿಸ್ತಾ ಇರ್ಬೋದು, ಮಳೆ ಬರ್ತಾಯಿದೆ. ಆ ಥರ ಒಂದು ಇದು ಬದುಕ್ತಾ ಇರೋದ್ರ ಬಗ್ಗೆನೂ ಒಂದು ವೀಡಿಯೋ ಮಾಡಿ ಹಾಕೋಣ. ಮತ್ತು ಇತಿಹಾಸದಲ್ಲಿ ದೊಡ್ಡ ದೊಡ್ಡ ಆನೆಗಳಿದೆ, ಅದು ಯಾರಿಗೂ ಗೊತ್ತಿಲ್ಲ. ಒಂದು ಇವಾಗ ನಮ್ಮ ಅರ್ಜುನನ ಬಗ್ಗೆ ಒಂದು ವೀಡಿಯೋ ಮಾಡೇ ಮಾಡ್ತೀನಿ. ಇದನ್ನ ಮಾತ್ರ ಎಲ್ಲರೂ ನೆನ್ಪಿಟ್ಕೊಳ್ಳಿ. ಅದು 1 ವರ್ಷ ಅಲ್ಲ, 2 ವರ್ಷ ಅಲ್ಲ, 4 ವರ್ಷ ಅಲ್ಲ, 5 ವರ್ಷ ಅಲ್ಲ, ಎಷ್ಟೇ ಇದಾದರೂ ನಾನು ಅದನ್ನ ಅರ್ಜುನನ ಬಗ್ಗೆ ಒಂದು ವೀಡಿಯೋ ಮಾಡೇ ಮಾಡ್ತೀನಿ. ಅವನು ಸಮಾಧಿಗೆ ಹೋಗಿ ಅಲ್ಲಿ ಒಂದು ವೀಡಿಯೋ ಮಾಡ್ತೀನಿ. ಅದಕ್ಕಾಗಿ ವೇಟಿಂಗು. ಸುಮ್ಮನೆ ಇಲ್ಲೇ ಮಾಡಿದ್ರೆ ಚೆನ್ನಾಗಿರಲ್ಲ. ಅವನು ಎಲ್ಲಿ ಒಂದು ತೀರೋಗ್ಬಿಟ್ಟ ಆ ಜಾಗದಲ್ಲಿ ಹೋಗಿ ಒಂದು ವೀಡಿಯೋ ಮಾಡಬೇಕಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ಅವನ ಬಗ್ಗೆ ಸದ್ಯಕ್ಕೆ ಈಗ ವೀಡಿಯೋ ಮಾಡ್ತಾಯಿಲ್ಲ, ನಮ್ಮ ಅರ್ಜುನನ ಬಗ್ಗೆ. ಅರ್ಜುನನ ಬಗ್ಗೆ ಹೇಗೆ ಗೊತ್ತು? ಇವಾಗ ಇರೋ ಅರ್ಜುನನ ಬಗ್ಗೆ ನಿಮ್ಗೆ ಗೊತ್ತು. ಅವಾಗ ಮುಂದೆ ಒಂದು ಅರ್ಜುನ ಇದ್ದ, ಅವನ ಬಗ್ಗೆ ನಿಮಗೆ ಗೊತ್ತಾ?
ಮತ್ತು ಇನ್ನೊಂದು ಅಭಿಮನ್ಯ ಇತ್ತು. ಅಭಿಮನ್ಯ ಕಿಂಗ್ ಇವಾಗ ನಮ್ಮ ಕರ್ನಾಟಕದಲ್ಲಿ ದೊಡ್ಡ ಹೆಸರು ಮಾಡಿರೋ ಒಂದು ಆನೆ. ಅದಕ್ಕಿಂತ ಮುಂದೆ ಯಾವ ಆನೆ ಇತ್ತು, ಅದ್ರಲ್ಲಿ ಮಾಡ್ತಿದ್ದ ಮಾವುತರ ಯಾರು, ಎಷ್ಟು ಆನೆಗಳು ಇತ್ತು ಆವಾಗ? ಆನೆಗಳನ್ನ ಇವಾಗ ಕೆಡ್ಡ ತೋಡಿ ಗುಂಡಿಗೆ ಬೀಳಿಸಿ ಆನೆನ ಹಿಡಿತಾ ಇದ್ರಲ್ಲ, ಆ ಟೈಮಲ್ಲಿ ಯಾವ ಆನೆಗಳು ಕಿಂಗಾಗಿತ್ತು, ಯಾವ ಆನೆಗಳು ಯಾವ ಆನೆ ಮಾವುತರು ಇದ್ದರು, ಅವರ ಮಕ್ಕಳು ಇನ್ನೂ ಇದ್ದಾರಾ, ಅವ್ರಿನ ಮಕ್ಕಳು ಆನೆ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲ ಆನೆ ಕೆಲಸ ಬಿಟ್ಬಿಟ್ಟಿದ್ದಾರಾ, ಅವ್ರಿಗೆ ಎಲ್ಲಿದ್ದಾರೆ, ಯಾವ ಜಾಗದಲ್ಲಿದ್ದಾರೆ, ಏನು ಕೆಲಸ ಮಾಡ್ತಿದ್ದಾರೆ, ಇನ್ನು ಆನೆ ಕೆಲಸನೇ ಮಾಡ್ತಾ ಇದ್ದಾರಾ, ಅದೆಲ್ಲ ಯಾರಿಗೂ ಗೊತ್ತಿಲ್ಲ. ಇನ್ನು ನಿಜವಾಗ್ಲೂ ಯಾರಿಗೂ ಗೊತ್ತಿಲ್ಲ. ಏನಕ್ಕಾದರೆ ಇವಾಗದ ಬಗ್ಗೆ ನಾವು ಮಾತಾಡ್ತಿದ್ದೀವಿ ಅಂದರೆ ಕಳೆದೋಗಿರೋದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಏನು ಕಳೆದೋಗಿದೆ ಅದ್ರ ಬಗ್ಗೆನೇ ನಾವು ಹುಡುಕ್ತಾ ಇದ್ದೀವಿ. ಪಕ್ಕ ಅದ್ರ ಬಗ್ಗೆ ಎಲ್ಲರಿಗೂ ಅದ್ರ ಬಗ್ಗೆ ತಿಳಿಸೋಣ ಅಂತಲೇ ನಾನು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ. ಅಂದರೆ ಈ ಆನೆಗಳ ಬಗ್ಗೆ, ಆನೆ ಮಾವುತರುಗಳ ಬಗ್ಗೆ. ಒಂದು ಆನೆ ಇವಾಗ ಬರೋ ಆನೆ ಏನು ಗೊತ್ತಾ ಮಾಡ್ತಾರೆ, ಒಂದು ಆನೆ ಇದೆ ಓಕೆ, ಆನೆ ಫೋಟೋ ಹಾಕಿ ಇದೊಂದು ಒಂದು ಹೆಸರು ಮಾಡಿರೋ ಆನೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅಲ್ಲಿ ಆನೆನ ಟ್ರೈನಿಂಗ್ ಮಾಡಿದ ಮಾವುತ ಯಾರಂತ ಹೇಳ್ತಾ ಇಲ್ಲ ಯಾರು. ಇವಾಗ ಒಂದು ಮಾವುತ ಇದ್ದಿದ್ದಕ್ಕೆ ಅದೊಂದು ಆನೆ ಹೆಸರು ಮಾಡ್ತು, ಇಲ್ಲ ಅಂದರೆ ಅದು ಹೆಸರು ಮಾಡ್ತಾ ಇತ್ತಿಲ್ಲ. ಮೇಯ್ನು ಒಂದು ಮಾವುತ ಯಾರು ಅನ್ನೋದು ಗೊತ್ತಿಲ್ಲ, ಅವನ ಮಗ ಯಾರು ಅನ್ನೋದು ಗೊತ್ತಿಲ್ಲ. ಇವಾಗ ಅವನ ಮಗ ಮಾಡ್ತಾ ಇದ್ದಾನ, ಅವ್ರ ಫ್ಯಾಮಿಲಿಯವರು ಆನೆ ಕೆಲಸ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅದ್ರ ಬಗ್ಗೆನೇ ಈ ಒಂದು ಯೂಟ್ಯೂಬ್ ಚಾನಲ್ ಮಾಡಿಬಿಟ್ಟು ನಾನು ಅದ್ರ ಬಗ್ಗೆನೇ ತಿಳಿಸ್ಬೇಕು ಅಂತಲೇ ನಾನು ಅಂದ್ಕೊಂಡಿದ್ದೆ, ಹಂಗೇನೆ ಅಂದ್ಕೊಂಡಿರೋದು ಅಷ್ಟೇ. ನನ್ನ ಉದ್ದೇಶ ಏನಂದರೆ, ಆನೆ ಮಾವುತರ ಇತಿಹಾಸದಲ್ಲಿ ಏನೇನು ಆಯಿತು, ಅವ್ರು ಇನ್ನಿದ್ದಾರ ಕೆಲಸ ಮಾಡ್ತಾಯಿದ್ದಾರ ಏನು, ಅದ್ರ ಬಗ್ಗೆ ಇವಾಗ ನಾವು ತಿಳ್ಕೊಳ್ಬೇಕಂತಲೇ ಇದು ಮಾಡ್ತಾ ಇರೋದು. ಆನೆಗಳ ಬಗ್ಗೆ ಆಗಲಿ, ಆನೆ ಮಾವುತರುಗಳ ಬಗ್ಗೆ ಆಗಲಿ ನಾನು ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಇವಾಗ ಆಯ್ತಾ ಇಲ್ಲ, ಸ್ವಲ್ಪ ತಾಳ್ಮೆಯಿಂದನೇ ಹೋಗೋಣ. ತಾಳಿದವನು ಬಾಳಿದಂಥ ದೊಡ್ಡವರೇ ಹೇಳ್ತಾರೆ, ಬೇಜಾರಿಲ್ಲ, ನಿಧಾನವಾಗೇ ಹೋಗೋಣ. ಅತಿ ವೇಗ ತಿಥಿ ಬೇಗ ಅಂತ ಇದೆಲ್ಲ ಹೇಳ್ತಾರೆ ನಮ್ಮ ಹುಡುಗರು. ಬಿಟ್ಟಾಕ್ಬಿಡಿ ಅದೊಂದು ಡೈಲಾಗ್, ಸುಮ್ಮನೆ ಕಾಮಿಡಿ ಮಾಡಿದಾಯ್ತು. ಹಂಗೆ ಹೇಳ್ತಾರೆ, ಅತಿ ವೇಗ ತಿಥಿ ಬೇಗ ಅಂತ. ಅದಕ್ಕೆ ಬೇಗ ಯಾರು ಹೋಗೋದು ಬೇಡ. ಇನ್ನೊಂದು ವಿಷಯ, ಯಾರು ಅಷ್ಟೇ ಗಾಡೀಲಿ ಅಲ್ಲಿ ಇಲ್ಲಿ ಸ್ಪೀಡಾಗಿ ಹೋಗಬೇಡಿ, ತುಂಬ ವೇಗವಾಗಿ ಹೋಗಬೇಡಿ ದಯವಿಟ್ಟು. ಏನಕ್ಕಾದರೆ ನೀವು ಒಂದೊಂದು ನಿಮ್ಮ ಒಂದು ಸಪೋರ್ಟಿಂದಲೇ ನಮ್ಮಂಥವ್ರು ಎಷ್ಟೋ ಜನ ಬೆಳಕಿಗೆ ಬಂದಿರೋದು, ಆಯಿತಾ. ದಯವಿಟ್ಟು ನೀವು ಹುಷಾರಾಗಿರಬೇಕು, ನಮಗಿಂತ ನೀವು ಹುಷಾರಾಗಿರಬೇಕು. ಏನಕ್ಕಾದರೆ ಕಾಡಕ್ಕಿಂತ ತುಂಬ ಅಪಾಯ ನಿಮ್ಮ ಸಿಟಿನೇ ಅಂತ ನಾನು ಹೇಳ್ತೀನಿ. ಸಿಟಿನೇ ತುಂಬ ಅಪಾಯ. ಕಾಡಲ್ಲಿ ಬೇಕಾದ್ರೆ ಒಂದು ರೌಂಡ್ ಬಿದ್ದೆದ್ದು ಇಲ್ಲಿ ನುಗ್ಗಾಡಿ ಹಿಂಗೆ ಬಂದುಬಿಡ್ಬೋದು. ಸಿಟೀಲಿ ಹಂಗೆಲ್ಲ ಹೋಗೋಕ್ಕಾಗಲ್ಲ, ನಿಮ್ಗೆ ಗೊತ್ತಿರೋ ವಿಷಯ ಅಲ್ಲ. ಅದಕ್ಕಾಗಿ ಹುಷಾರಾಗಿ ಇರಿ ಎಲ್ಲರೂ. ಮತ್ತು ವೀಡಿಯೋ ಮಾಡಿದ್ದೀನಿ, ಸ್ವಲ್ಪ ವೀಡಿಯೋ ಹಾಕೋಣ, ವೀಡಿಯೋ ಮಾಡ್ತಾಯಿದ್ದೆ. ಇನ್ನೂ ಕೆಲವೊಂದು ಮಾತುಗಳು ಕಿವಿಗೆ ಬಿದ್ದುಬಿಡ್ತು, ಅದರಿಂದ ವೀಡಿಯೋ ಮಾಡಿಲ್ಲ, ಸುಮ್ಮನೆ ಬಂದುಬಿಟ್ಟೆ. ನೆಕ್ಸ್ಟ್ ಟೈಮ್ ಮತ್ತೆ ಹೋಯ್ತೀನಿ. ಎಲ್ಲಿಗೆ ಹೋಯ್ತೀಯ ಮತ್ತೆ ಹಿಂಗೆ ಕ್ಯಾಂಪ್ಗಳಿಗೆ ಹೋಯ್ತಾ ಇರ್ತೀನಿ ನಾನು. ಎಲ್ಲ ಕ್ಯಾಂಪ್ಗಳಿಗೆ ಹೋಗ್ಬೇಕಂತ ಒಂದು ಆಸೆ, ಹೋಗ್ತೀನಿ ಆಯಿತಾ.
ಯಾರು ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು. ವೀಡಿಯೋ ಮಾಡ್ತಾ ಇಲ್ಲ ಅಂತ ವೀಡಿಯೋ ಮಾಡ್ತೀನಿ ಅಂದರೆ ನಾನು ಒಂಥರ ನನ್ನ ಮನಸ್ಸು ಒಂಥರ ಯಾವ ಥರ ಅಂದರೆ ಬೇಗ ಒಡೆದೋಗ್ಬಿಡೋದು. ಏನೇ ಆದರೂ ಎಂತಾದರೂ ಬೇಗ ಬೇಜಾರು ಮಾಡ್ಕೊಬಿಡ್ತೀನಿ. ಅಯ್ಯೋ ಹಿಂಗೆ ಎಲ್ಲ ಹೇಳ್ತಾವ್ರಲ್ಲ ಅಂತ ಅನ್ಕೊಬಿಡ್ತೀನಿ. ನನಗೆ ಯಾರು ಏನು ಹೇಳ್ತಾ ಇಲ್ಲ, ನಮ್ಮವರೇ ನಮ್ಗೆ ಹೇಳ್ದಾಗ ನಂಗೆ ಬೇಜಾರು. ಇವಾಗ ಯಾರೋ ಗೊತ್ತಿಲ್ಲದವ್ರು ಬರ್ತಾರೆ, ಒಂದೇಟು ಹೊಡೆದ್ಬಿಟ್ಟು ಹೋದರೆ ಯಾವನೋ ಗೊತ್ತಿಲ್ಲದೆ ಏನೋ ಹೊಡೆದ್ಬಿಟ್ಟ ಅಂತ ಹೇಳ್ಕೊಂಡು ಸುಮ್ಮನೆ ಆಗ್ಬಿಡ್ಬೋದು. ನಮ್ಗೆ ಗೊತ್ತಿರೋವನೇ, ನಮ್ಮ ಜೊತೆ ಚೆನ್ನಾಗಿರೋವನೇ ಬಂದು ರಪ ರಪ ಅಂತ ಹೊಡಿತಾ ಇದ್ದರೆ ಎಷ್ಟು ನೋವುಕ್ಕಿಂತ ಅವ್ನು ನಮ್ಮ ಜೊತೆಲೇ ಇದ್ಬಿಟ್ಟು ನಮ್ಗೆ ಹೊಡಿತಾವನೆಲ್ಲ ಅವ್ನು ಬೇಜಾರಾಗುತ್ತೆ. ಅದೇ ನನಗೆ ಆಗಿದ್ದು, ನಮ್ಮವರೇ ನನಗೆ ಹಿಂಗೆಲ್ಲ ಹೇಳ್ತಾರಲ್ಲ ಅಂತ ಅಷ್ಟೇ. ಹಾಂ, ಏನೋ ನಂತರ ಅವ್ರ ಪಾಪ ಅವ್ರಿಗೇನು ಗೊತ್ತಿಲ್ಲ, ಇನ್ನೂ ಒಂದು ಇದಿಲ್ಲ, ಏನು ಹೇಳೋದು, ಒಂದು ತಿಳುವಳಿಕೆ ಇಲ್ಲ ಕಾಣ್ತದೆ ಪಾಪ. ಏನಕ್ಕೆ ಅವರು ನಾನು ಇದು ಅಂತ ನನ್ನ ಒಂದು ಸ್ವಾರ್ಥಕ್ಕಾಗಿ ನಾನು ಮಾಡ್ತಾಯಿದ್ದೀನಿ ವೀಡಿಯೋ ಅಂತ ಅವ್ರು ಅಂದ್ಕೊಂಡಿದ್ದಾರೆ. ನಾನು ಸ್ವಾರ್ಥಕ್ಕಾಗಿ ಮಾಡಿದರೆ ನಮ್ಮ ಚಾನಲ್ ಹೆಸರು, ಯೂಟ್ಯೂಬ್ ಚಾನಲ್ ಹೆಸರು ಯಾಕೆ ಕಾಡಿನ ಮಕ್ಕಳು ಅಂತ ಬರ್ತಿತ್ತು? ನಾನೇನಕ್ಕೆ ಹಿಂಗೆ ಕಾಡಲ್ಲಿ ಕೂತ್ಕೊಂಡು ಈ ಥರ ಕೂತ್ಕೊಂಡು ನಾನೇನಕ್ಕೆ ವೀಡಿಯೋ ಮಾಡ್ತಿದ್ದೆ ಹೇಳಿ? ಬೇರೆ ಥರ ನಾನು ಮಾಡ್ಬೋದಿತ್ತು, ನನ್ನ ಚಾನಲ್ ಹೆಸರನ್ನ ಚೇಂಜ್ ಮಾಡ್ಬೋದಿತ್ತು, ಒಂಥರ ಬೇರೆ ಬೇರೆ ಥರ ಮಾಡ್ಬೋದಿತ್ತು. ನನಗೆ ಇದರಿಂದ ನನಗೆ ಏನು ನಾನು ಇದಾಗಬೇಕು, ನಾನು ಇದು ಮಾಡಬೇಕಂತ ಏನಿಲ್ಲ. ಕಾಡಲ್ಲಿ ಇರೋ ಮಕ್ಕಳು ಯಾವ ಥರ ಬದುಕ್ತಾಯಿದ್ರು ಆ ಕಾಲದಲ್ಲೂ ಅಷ್ಟೇ, ಈ ಕಾಲದಲ್ಲಿ ಹಿಂಗಿದ್ದಾರೆ. ಅದ್ರ ಬಗ್ಗೆನೇ ನೀವು ಅಂದ್ಕೊಂಡಿರೋದಷ್ಟೇ, ಏನು ಚೇಂಜ್ ಆಗಿಲ್ಲ. ಚೇಂಜಸ್ ಏನಾಗಿದೆ, ಮಾತುಗಳು ಚೇಂಜ್ ಆಗಿರ್ಬೋದು, ಹಾಕೊಳ್ಳೋ ಬಟ್ಟೆ ಚೇಂಜ್ ಆಗಿರ್ಬೋದು, ಆದರೆ ಇರೋ ಜಾಗ, ಇರೋ ಆನೆ ಒಂದೇ. ನಮ್ಮ ಕಾಡು, ನಮ್ಮ ಆನೆ ಅಷ್ಟೇ. ಅದನ್ನೇ ಇಟ್ಕೊಂಡು ಜೀವನ ಮಾಡ್ಕೊಂಡು ಇಲ್ಲಿ ಗಂಟನೂ ಬರ್ತಾ ಇದ್ದೀವಿ ನಾವು. ಇನ್ನು ಮುಂದೆನೂ ಅದೇ ಆಯ್ತಾ ಇರೋದು. ಆದರೂ ತುಂಬ ಜನರು ಗೊತ್ತಿರೋಷ್ಟೇ, ಎಷ್ಟೋ ಒಂದು ಆನೆಗಳು ಇವಾಗ ನಮ್ಮ ಒಂದು ಇದರಲ್ಲಿ ಸಾಧಾರಣವಾಗಿ ಸಣ್ಣ ಪುಟ್ಟ ಆನೆಗಳು ಇದ್ದ ಆನೆಗಳಲ್ಲ, ದೊಡ್ಡ ದೊಡ್ಡ ಆನೆಗಳು ಇದ್ದಿದ್ದು, ತುಂಬ ಹೆಸರುವಾಸಿಯಾದ ಆನೆಗಳು ಇತ್ತು. ಆದರೆ ಇದುವರೆಗೂ ಯಾರಿಗೂ ಗೊತ್ತಾಗಿಲ್ಲ, ಯಾವುದು ಬೆಳಕಿಗೆ ಬಂದಿಲ್ಲ. ಅಂಥ ಆನೆಗಳ ಬಗ್ಗೆ ಮಾತಾಡೋಣ, ಅದ್ರ ಬಗ್ಗೆ ತಿಳಿಸ್ಕೊಳ್ಳೋಣ. ದೊಡ್ಡ ದೊಡ್ಡ ಸೀನಿಯರ್ ಮಾತ್ರ ಜೊತೆನೇ ಕೇಳಬೇಕು, ಕೇಳೋಣ. ಅಯ್ಯೋಯ್ಯೋ, ನಮ್ಮ ಆನೆ ಬೇರೆ ಬಂದ್ಬಿಟ್ಟು ನೋಡಿ ಇಲ್ಲಿ ಕೆಸರಾಗ್ತವನೆ. ಮಳೆ ಬೇರೆ ಬರ್ತಾಯಿದೆ, ಅದಕ್ಕೆ ಆ ಕಡೆ ಆ ಕಡೆ ಹಿಂಗೆ ನೋಡೋದು ನಾನು ಅವನ್ನ. ನೋಡಿ, ಆ ಕಡೆ ಆ ಕಡೆ ನೋಡ್ತಾ ಇರ್ತೀನಿ ಹಿಂಗೆ ಅಷ್ಟೇ. ನಮ್ಮ ಕಾವಡಿ ಎಲ್ಲ ಅಂತ ಕೇಳಿದ್ರೆ ಅವ್ರು ಊರಿಗೆ ಹೋಗಿದ್ದಾರೆ ಅಷ್ಟೇ. ವೀಡಿಯೋ ಆಯಿತಾ, ತುಂಬ ಉದ್ದ ಆಗೋಯ್ತು ವೀಡಿಯೋ. ನೆಕ್ಸ್ಟ್ ನಮ್ಮ ದುಬಾರೆ ಹೋಗಿದ್ದೆ, ಅಲ್ಲಿ ಒಂದು ಆನೆ ವೀಡಿಯೋ ಮಾಡಿದ್ದೀನಿ, ಅದ್ರ ಬಗ್ಗೆನೂ ಹಾಕ್ತೀನಿ ಆಯಿತಾ. ಯಾರು ಬೇಜಾರು ಮಾಡ್ಕೋಬೇಡಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಬೇಕಾಗಿದೆ. ಇಂಥದ್ದು ಬಗ್ಗೆನೇ ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನು ಮುಂದೆ ತುಂಬ ವಿಚಿತ್ರವಾಗಿ ಇರುತ್ತೆ ವೀಡಿಯೋಗಳು, ನೀವು ಕನಸಲ್ಲೂ ಅಂದ್ಕೊಂಡಿರಲ್ಲ, ಯಾರೂ ಮಾಡಿರಬಾರ್ದು ಅಂಥ ವೀಡಿಯೋನೇ ನಾನು ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಆಯಿತಾ. ಆ ಥರನೇ ಅಂದರೆ ಒಂದು ಇತಿಹಾಸದಲ್ಲಿ ಏನಾಗಿದೆ ಅಂತ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಅದ್ರ ಬಗ್ಗೆನೇ ಒಂದು ವೀಡಿಯೋ ಮಾಡ್ತೀನಿ, ಓಕೆನಾ. ಮತ್ತೆ ಸಿಗೋಣ, ಬಾಯ್ ಬಾಯ್ ಗೆಳೆಯರೆ. ಎಲ್ಲ ಹುಷಾರಾಗಿರಿ, ಯಾರು ಬೇಜಾರು ಮಾಡ್ಕೋಬೇಡಿ ವೀಡಿಯೋ ಮಾಡಿಲ್ಲ ಅಂತ. ವೀಡಿಯೋ ಮಾಡ್ತಾನೆ ಇರ್ತೀನಿ ಆಯಿತಾ. ಬಾಯ್ ಬಾಯ್ ಗೆಳೆಯರೆ, ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು.